ಇವ ಬಸ್ಯಾ ನೋಡಿದ್ರ ಬಾ ಅಂತ ಹೇಳ್ಯಾನ. ಎಲ್ಲಿ ಬಾ ಅಂತ ಹೇಳ್ಯಾನ ಅನ್ನೋದನ್ನು ನನಗೆ ಗೊತ್ತಾಗವಲ್ತ. ಇವ್ ನನ್ನ ಗಂಡ ನೋಡಿದ್ರ ಕ್ಯಾಬೇಜ್ ಹಚ್ಚೇವಿ, ಕ್ಯಾಬೇಜ್ನ್ಯಾನ್ ಕಳೆ ತೆಗಿ ಅಂತ ಹೇಳ್ತಾನ. ಏನ್ ಕ್ಯಾಬೇಜ್ನ್ಯಾನ್ ಕಳೆ ತೆಗಿಲೋ, ಏನ್ ಬಸ್ಯಾನ್ ಕಡೆ ಹೋಗಿ ಬರ್ಲಿೋ? ಈಗಾರ ಮಳಿ ಹತ್ತೈತಿ, ಎಲ್ಲಾರ ಹೊಲ್ ಗಿಲ್ದಾಗ ಹೋದ್ರ ಮೈಗ್ ಪೈಗ್ ಅರ್ಬಿ ಹತ್ತಿ ರಾಡಿ ಹತ್ತಿದ್ರ ಏನ್ ಗತಿ ನೋಡು. ಏನು ಸ್ವಾದ ಅನ್ನೋದೇ ಇಲ್ಲ ಬಸ್ಯಾಗಂತ್ರಿ. ಮತ್ ಬಸ್ಯಾ ಅಂದ್ರ ತಡಕಿಲ್ಲ, ಸಿಟ್ಟು ಬರ್ತೈತ ಅವಂಗ. ಈಗ ನನ್ನ ಗಂಡಗೆ ಏನ್ ಹೇಳಿ, ಕ್ಯಾಬೇಜ್ನ್ಯಾಗ ಸಾಕಟ್ಟು ಕಸ ಆಗಿಬಿಟ್ಟತಿ. ಕಸ ಏನ್ ಮುನಿಗೆ ಎದ್ದಂಗ ಆಗೈತಿ ಇದು. ಪೈಪು ಎಲ್ಲಿ ಬೇಕಾದಲ್ಲಿ ಸಾಕಟ್ಟು ಮಳಿ ಆಗೈತಿ, ಎಲ್ಲಿ ಬೇಕಾದಲ್ಲಿ ಪೈಪ್ ಒಕ್ಕೊಟ್ಟು ಹೋಗ್ಬಿಟ್ಟಾನ ಅವನು. ಅವನು ಚಿಟಿಗಡಿಕಿ ಮಳಿ ಇದ್ದಂಗ. ಹಚ್ಚೋದ್ ಹಚ್ಚೈತಿ, ಸಾಲ ಈಟರ್ ಹಚ್ಬೇಕಿಲ್ಲೋ. ಆ ಕಡೆ ನೋಡಲ್ಲಿ ಕಸಗಾಡಿ ತುಂಬೈತಿ ಹೆಂಗ. ಏನ್ ಮಾಡ್ಲಿ ನಾನು? ಇವ್ ಕಳೆಯರ ತೆಗಿ ಅಂತ ಹೇಳ್ಯಾನ, ನನಗೇನು ಅರ್ಥ ಆಗ್ಲಂಗ ಆಗ್ಬಿಟ್ಟೈತಲ್ಲ. ಬಸ್ಯಾಗ ಫೋನರ ಹಚ್ಚಲಿನ ನಾನು? ಎಲ್ಲದಿ ನಾ ಕ್ಯಾಬೇಜ್ ಕಳೆ ತೆಗಿಯಾಕತ್ತೇನಿ, ನನ್ನ ಗಂಡನು ಬರ್ತಾನ ಈಗ, ಬರಬೇಡ ಹೋಗ್ಬಿಡ್ ನೀನು ಅಂತ ಹೇಳ್ತಾನಿ. ಮತ್ತು ಹೊಲಕ್ಕೆ ಗಿಲಕ್ ಬಂದು ನನ್ನ ಗಂಡನ ಕೈಯಾಗ ಅವ ಸಿಕ್ಕು 7 11 ಎದಕ್ಕೆ ಬೇಕಾಗೈತೆ ಅದು ಹಚ್ಚೇ ಬಿಡ್ತಾನೆ ತಡಿ ಬಸ್ಯಾಗ ಫೋನ್, ಆಮೇಲೆ ಹೊರೆ ಮಾಡ್ತಾನೆ. ಹಲೋ ಹಲೋ, ಥೂ ಥೂ, ಅವ್ನ ಹೆಂಡತಿ ಕಡೆ ಕೊಟ್ಟು ಎಲ್ಲಿ ಹೋಗಿದ್ದಾನ ನೋಡು ಅವ್ನ ಫೋನ್ ಅನ್ನೋದು. ಅವ್ನ ಹೆಂಡತಿ ಹಲೋ ಅಂತಾಳೆ, ಯಾರು ಅಂದ್ರೆ ಏನ್ ಹೇಳ್ತಿದ್ದಾಳೆ, ಏನಂತ ನಂಬರ್ ಸೇವ್ ಮಾಡಿದ್ದಾನೋ ನನ್ನ ಅವ ಅಂತ ನಾನು. ಇನ್ನೊಮ್ಮೆ ಹಚ್ತಾನ ತಡಿ, ಇನ್ನೊಂದು ನಂಬರ್ ಐತಲ್ಲ. ಹಲೋ, ಏನಿನ ನೀನ ನಿನ್ನ ಹೆಂಡತಿ ಕಡೆ ಫೋನ್ ಕೊಟ್ಟು ಎಲ್ಲಿ ಹೋಗಿನಿ? ಎಲ್ಲಿ ಹೋಗಿ ಅಂದ್ರ ಎಲ್ಲಿ ಹೋಗಿ ಹೇಳ, ನಾನು ಏನಂತ ಹೇಳಿ ನಿನಗೆ ನಾನು? ಛೇ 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 ಛೇ, ತಲಿ ಕೆಟ್ಟ ಹೋಗೈತ್ ಬಿಡು ಅನ್ನೋರಂಗ ಆಗಿ ಹೋಗ್ಬಿಟ್ಟತ್ ಬಿಡು. ಏನಂತ ಹೇಳಿ ನೋಡ್ ನಾ, ನೀನರ ಇಲ್ಲಿ ಬಾ ಅಂತ ಹೇಳಿ ಸಾಕಟ್ಟರ ಮಳಿ ಕಟ್ಟದೈತಿ, ನಮ್ ಹೊಲ್ದಾಗರ ಕಸ ಜಗ್ಗಿ ಬೆಳ್ದೈತಿ, ನನ್ನ ಗಂಡರ ಕಳೆ ತೆಗಿ ಅಂತ ಹೇಳ್ಯಾನ ನನಗ. ನಾ ಏನ್ ಮಾಡ್ಲಿ ಹೇಳ? ನಿನ್ ಹೆಂಡತಿ ಕಡೆ ಫೋನ್ ಯಾಕೆ ಕೊಟ್ಟಿದ್, ಏನಂತ ಸೇವ್ ಮಾಡಿ ಹೇಳ ನನಗ. ಆತ್ ತಗೋ, ಬರ್ತೇನ್ ತಗೋ, ಅಲ್ಲೇ ಇಡ್. ನೋಡ್ ಎಲ್ಲಾ ಬಿಟ್ಕೊಟ್ಟು ಅಲ್ಲೇ ಬಾ ಅಲ್ಲೇ ಬಾ ಅಲ್ಲೇ ಬಾ ಅಂತಾನ. ಅವ್ನ್ ಬಂದಿಂದ ಅವ್ನ್ ಕೂಟ ಮಾತಾಡಿದ್ರಾತ್.
ಅಲ್ಲ, ಇಕ್ಕಿಗೆ ಬಾ ಅಂತ ಹೇಳಿ ಅಂತಂದ ನಾನು. ಈಗ ಹೊಲ್ದಾಗ ಅದು ಕ್ಯಾಬೇಜ್ ಕಸ ತೆಗಿಯಾಕ ಹಚ್ಚಾಳ. ಅಲ್ಲಿ ಹೇಳತ್ತನ, ಫೋನ್ ಹಚ್ಚಬೇಡ, ಒಂದು ನಂಬರ್ ಮನ್ಯಾಗ ಐತೆ ನಂದು ಅಂತ ಅಂದ್ರು ಕೇಳೋದಿಲ್ಲ ಆಕಿ. ಆದ್ರೂ ಫೋನ್ ಹಚ್ಚಾಳ ಅಂದ್ರೆ ನಾನು ಹೆಂಡ್ತಿ ಏನು ಮಾಡಿಳು ಏನು ತಾನು, ಏನು ಎತ್ತ್ಯಾಳು ಏನು ಇಲ್ಲೋ? ಎತ್ಲಿಕ್ರಂತಿ ಅಗದಿ ಚಲೋನ ನನಗೆ. ಎತ್ತಿದ್ರನ ಅಟ್ ಒಂದು ಸ್ವಲ್ಪ ಡೌಟ್ ಪಡ್ತಾಳು. ಈ ಕ್ಯಾಬೇಜ್ ಗಡ್ಡಿ ಹೊಲ್ದಾಗ ಏನು ಉಳ್ಳಾಡ್ಸಕತ್ತಾಳನ, ಅಲ್ಲಿ ಏನು ಕಳೆ ತೆಗಿಯಾಕತ್ತಾಳು? ಹೊಲಕ್ಕ ಬಾ ಅಂತೇಳಿ ಅಂತಂದಾಳಲ್ಲ ಈಕಿ. ಹ್ಞೂ, ಹೊಲಕ್ಕ ನನ್ನ ಹೋಗುನು, ಇಲ್ಲೇ ದೂರ ನಿಂತ ನನ್ನ ಒದರಿರತ್.
ಓ, ಇಲ್ಲೇ ಈ ಕಡೆ ಏನೋ ಬರಾಕತ್ತಾಳ ನೋಡು ಅಕ್ಕಿ. ಬರ್ಲಿ ಬರ್ಲಿ ಬರ್ಲಿ.
ಹೆಂಗ ಅಳಗಾಡ್ತಾನ.
ಅಲ್ಲ, ನಿಂದ ಕಬ್ಬಿನ ಇದ್ರ ಕ್ಯಾಬೇಜ್ ಹೊಲ್ದಾಗ ಕಳೆ ತೆಗಿಯಾಕತ್ತಾನಂತಂತೀಯಲ್ಲ, ಇದು ಕಳೆ ತೆಗಿಯೋದು ಹಿಂಗ್ ಬರತಿ?
ಮತ್ತ ಅಲ್ಲೇ ನನ್ ಗಂಡ ಅದಾನ, ಅವ್ನ್ ಕುಂದಿರ್ಸಿ ಹಿಂಗಾದ್ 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 ಸುತ್ತ ಹಾದ್ ಇಲ್ಲಿಗ್ ಬಂದೇನಿ.
ಹ್ಮ್
ಹೊಲ್ದಾಗ ಸಿಕ್ಕ ಚಪ್ಪಲ್ ಪಪ್ಪಲ್ ನೋಡಲ್ ರಾಡಿ ಗೆಟ್ಟಾವ್. ಹೌದ, ನೀನು ನಾನು ಮ್ಯಾಚಿಂಗ್ ಮ್ಯಾಚಿಂಗ್ ಆಗ್ಯಾವಲ್ಲ, ಹಳದಿ ಹಳದಿ ಇಬ್ರು.
ಹ್ಮ್ ಹಳದಿ ಹಳದಿ. ಮತ್ ನೀನು ನನಗೆ ಹೇರ್ಕಿಲ್ಲ ಅಲ್ಲ, ಮತ್ ನೀನು ಇವತ್ತು ಇದನ್ನ ಹಾಕೊಂಬಂದಿ, ನಾನು ಇದನ್ನ ಹಾಕೊಂಬಂದೀನಿ.
ಚಂದಾಗೈತಿ ಆ ಸೀರೆ?
ಚಂದ ಆಗೈತ್ ನೋಡು.
ಹ್ಮ್.
ಅದೇ ನಾನು ಏನ್ ಕ್ಯಾಬೇಜ್ ಉಳ್ಳಾಡ್ಸಕ ಅಷ್ಟ ಕರೆ ಹತ್ತಿದ್ದೀನಿ ನಾನು.
ಕಳೆಯರ ಹಿಡಿದ್ ಎರಡ್ ಸಾಲ ಕಳೆಯರ ತೆಗದ್ರ ನಮ್ ಹೊಲಾರ ಲಘು ಲಘು ಆಕಿತ್ತಂತ.
ನಿಮ್ಮ ಹೊಲ ಆಕತಿ, ನನ್ನ ಹೊಲ ಏನ ಆಗ್ಬೇಕು ಬೇಡ.
ಮತ್ತ ನನ್ ಬೆನ್ ಹತ್ತಿ ಬಂದೈತಿ ಇಲ್ಲ, ಮತ್ತ ಹೊಲ್ದಾಗ ಎರಡ್ ಸಾಲ ಕಳೆ ತೆಗದ್ರ ಇಬ್ರಿಗೆ ಟೈಮ್ ಪಾಸ್ ಆಕೈತಿ. ನನ್ ಗಂಡ ಊರಿಗ್ ಹೊಂಟಾನ, ಅದಕ್ ಹಚ್ಚಿದ್ನಿ ಎರಡ್ ಸಾಲ ಕಳೆಯರ ತೆಗಿತಾನ ಅಂತ ಹೇಳಿ ಕ್ಯಾಸ್ ಬಂದ.
ಹಾ ಹಾ, ಇನ್ನು ಕಳೆನೂ ತೆಗಿಬೇಕು ನಾವ್ ಹೊಲ್ದಾಗ ಏನ್ ಯಾಕೆ ಅದನ್ನ ಬಿಟ್ರೆ ಮತ್ತೆ ಬೇರೆ ತೆಗಿಯೋದ್ರ ಹೊಂದುದಿಲ್ಲ ಅಲ್ಲ.
ಏನ್ ತೆಗಿತಿ ಅದನ್ ಬಿಟ್ರ?
ಅದನ್ನ ಬಿಟ್ರೆ ನಾವು ಆ ಕಳೆ ತೆಗಿಬೇಕಂತ ಹೇಳಿ ಮಾಡಿದ್ದೀನಿ.
ಹೌದಾ, ನಾ ಯಾ ಕಳೆ ತೆಗಿತಿ ನೋಡು.
ಹಾ, ನಿನ್ನ ಗಂಡ ಹೋದೆ ಏನ್ ಇಲ್ಲ, ನಿನ್ನ ಗಂಡನ ಮುಂದೆ ಫೋನ್ ಹಚ್ಚಿದ್ದೀನಿ ನಂಗ.
ಹೌದ್, ಮತ್ತ ನನ್ ಫ್ರೆಂಡಿಗೆ ಹಚ್ಚತಾನಂತ ಅದ್ ಹೋಗ್ಲಿ.
ಹ್ಮ್.
ನೀನು ಎಷ್ಟ್ ನಂಬರ್ ಅದ ನೀನು ಹಂಗ? ಆಕಿ ನೀನ್ ಹೆಂಡ್ತಿ ಹಲೋ ಯಾರ್ರಿ ಅಂತಾಳ ನನಗ.
ಯಾಡಮ್ಮ. ಹೌದ್.
ಏನಂತ ಸೇವ್ ಮಾಡಿ ನೀನ?
ಆ ಒಟ್ಟು ಅದನ್ನು ಎತ್ತಿ ಮಾತಾಡಿದಾಳು.
ಹಾ, ಫಸ್ಟ್ ಅದ ನಂಬರ್ ಐತ್ ನನ್ ಕಡೆ, ಅದ್ನಕ ಹಚ್ಚೆ ನಾನ.
ಆತ ಆತಳ ಇವತ್ತು ಸಂಶಯ ನನ್ನ ಮಾಡ್ತಾಳಕಿ ನಾನು ಏನ್ ನಿನ್ಗೆ ಅಟ್ಟಾಗ್ಲಿ ಹೇಳೇನ್ ನಾ, ಬೇರೆ ನಂಬರ್ 41ಕ್ಕೆ ಹತ್ತು ಅಂತ ಹೇಳೇನಿ ನಾನು.
ಹಾ, ನೀ 41ಕ್ ಹಚ್ಚಿರ ಫಸ್ಟ್ 6666 ಕೊಟ್ಟಿದ್ದಿಲ್, ಮತ್ತ ಅದ್ನ ಸೇವ್ ಮಾಡಿ ಇಟ್ಕೊಂಡೆ ನಾನು.
ಹಾ, ಮತ್ತು ಆ ಸಿಕ್ಸಿಗೆ ಹಚ್ಚಿದ್ದೆ ನೀನು?
ಹಾ, ಮತ್ತ
ಸಿಕ್ಸ್ ಅಲ್ಲಿ ಏಟಿಗೆ ಹಚ್ಬೇಕು.
ಏಟ್ ಹಚ್ಬೇಕಿತ್ತ ನನಗರ ಏನು ಗೊತ್ತು, ಮತ್ 6 ಕೊಟ್ಟಾನ 6 ಕೊಟ್ಟಾನ ಅಂತ ಹೇಳಿ ಅದಕ್ಕ ಹಚ್ಚೆ ನಾನು.
ಹಾ,
ಅದ್ ಭಯಪಟ್ಟ ಆದಂಗ ಆಗ್ಬಿಟ್ಟೈತಿ.
ನೀನ್ ಅದೊಂದು ಸಿಕ್ಸ್ ಒಂದು ಬಿಟ್ರೆ ಮತ್ತೆ ಮುಂದಿನ ಏಟ್ ಅದು ಭಯಪಟ್ಟ ಹೋಗಲ್ಲ. ಮೇನ್ ಸಿಕ್ಸ್ ಅನ್ನೋದನ್ನ ಭಾಳ ಭಯಪಟ್ಟ.
ಹಾ, ಮತ್ತೇನ್ ಆರಾಮದಿಯಲ್ಲ?
ಆರಾಮದೇನ್ ನೋಡ. ಏನ್ ಹಂಗಾರ ಇವತ್ತು ಎಲ್ಲಿ ಸಿಕ್ಸಾಕ್ ಹೊಂಟಿದ್ದಿ?
ಏನ್ ಸಿಗಸ್ಲಿ, ಕಳೆ ತೆಗಿಬೇಕಲ್.
ಏ
ಕ್ಯಾಬೇಜ್ ಹಾಕ್ಯಾನ ನನ್ ಗಂಡ, ಸಾಕಟ್ ಮಳಿ ಕಟ್ಟದೈತಿ, ಹೊಟ್ಟಿ ಜೀವನ ನಡಿಬೇಕಲ್ ಹೆಂಗಾರ.
ಹಾ,
ನೀವೇನಪ್ಪಾ ಇದ್ದೋರ್ ಅದೀರಿ, ಆದ್ರೂ ಬಂದ್ ಹೋತು ಆಗ್ಲಿಕ್ಕೂ ಬಂದ್ ಹೋತು.
ಅಲ್ಲ, ಕ್ಯಾಬೇಜ್ ಗಡ್ಡಿ ದೊಡ್ಡ ಅದಾವನ?
ಈಟ್ ಅದಾವ ಇನ್ನ ನೆಲ ಬಿಟ್ಟ ಮ್ಯಾಲ ಎದ್ದಿಲ್ಲ, ಈಗ ಹಚ್ಚೇವಿ.
ಗಡ್ಡಿ ಬಂದಾವ ಏನ್ ಇಲ್ಲೋ ಅವ?
ನೆಲ ಬಿಟ್ಟು ಈಗ ಮ್ಯಾಲ ಎದ್ದಾವ ಅಂತ ನಾ ಹೇಳಾತೇನ್, ನಿನಗ್ ಗಡ್ಡಿ ಹೇಳಾಕತ್ತಿಯಲ್ ನೀ ಆಗ್ಲೇ.
ನೆಲ ನೆಲ ಬಿಟ್ಟು ಈಗ ಮ್ಯಾಲ ಇದ್ದಾವ. ನಾ ಹಂಗಾರ ಗಡ್ಡಿ ದೊಡ್ಡ ದೊಡ್ಡ ಗಡ್ಡಿ ಇರ್ಬೇಕಂತ
ಹ್ಮ್. ಇನ್ನ ಗಡ್ಡಿ ಬೆಳಿಬೇಕಲ್ ಇನ್ನ 2-3 ತಿಂಗಳು ಬೇಕ ಅವಕ್ಕ.
ಇನ್ನೂ 2-3 ತಿಂಗಳು ಬೇಕನ?
ಹ್ಮ್.
ಹಾ, ಮತ್ತೆ ಎಂದ್ ಹೋಗಿ ಎಂದ್ ಬರ್ತಾನವ?
ಒಂದ್ ಇನ್ನ ಮನ್ಯಾಗ ಅದಾನ, ಇನ್ನ ಹೋಗಿಲ್ ಖರೆ, ಹೊಕ್ಕಾನೀಗ.
ಹ್ಮ್ ಹಾ
ಈಗ ಇನ್ನೊಂದ್ ಅರ್ಧ ತಾಸ 2 ತಾಸ್ ಬಿಟ್ಟು ಹೊಕ್ಕಾನ.
ಹ್ಮ್
ಮತ್ತೇನ್ಪಾ, ನಾನು ನನ್ ಗಂಡ ಆರಾಮದೇವಿ.
ಹಾ,
ನೀ ನಡ್ಡಿಕ ಕಿಡ್ಡಿ ಅಳಗ್ಯಾಡ್ಸಾಕ್ ಬರ್ಬೇಡ.
ಕಡ್ಡಿ
ರಾತ್ರಿ ಎಷ್ಟೊತ್ತಿಗ್ ನೀ ಫೋನ್ ಮಾಡೋದು? 3 ಗಂಟೆಗ್ ಕತಿ ಫೋನ್ ಮಾಡಿದ್ರ ನೀನ್ ಎತ್ತೋರ್ ಯಾರ? ನಿನ್ ಹೆಂಡ್ತಿರ ಬಾಜುಕ್ ಇರ್ತಾಳೇನ್ ಇಲ್ಲಿ?
ಅಲ್ಲ,
ನೀನ್ 3ಕ್ ಹಚ್ಚಿನ್ಯ, 2ಕ್ ಹಚ್ಚಿನ್ಯ, 1ಕ್ ಹಚ್ಚಿದ್ನಿ.
ನಾ ಏನ್ ಇರ್ತಾಳ, ಮಕ್ಕೊಂಡಿರ್ತಾಳ, ನಂಗೆ ನಿದ್ದೆ ಬರುದಿಲ್ಲ ಅದ್ರಾಗ.
ಅಂತಾದ್ರ ಟೈಮ್ ನಿನ್ ಹೆಂಡತಿಗೆ ಎಬ್ಬಿಸಿ ಮಾತಾಡ್ಬೇಕ ನೀನ್.
ರಾತ್ರಿ ಎದ್ದು ಏನ್ ಮಾತಾಡೋದು ಅದಕ್ಕೆ?
ಮತ್ ನನ್ ಕೂಟ ಏನ್ ಮಾತಾಡೋದ್ ನೀ?
ನಿನ್ ಕೂಡ ಕಷ್ಟ ಸುಖ ಮಾತಾಡಕ್ ಬರ್ತದಲ್ಲ. ಏ ಇದನ್ನ ಹೆಂಡತಿ ಕೂಡ ಮಾತಾಡ್ತೇವೆ ನಾವು. ನೀನು ಕೂಡ ಮಾತಾಡ್ದಂಗ ಆಗುಲ್ಲಲ್ಲ ಅದು.
ಹೌದಾ? ಅದಕ್ಕ ನನ್ ಹಚ್ಚಿರ್ತೀಯ ನೀನ್?
ಹಾ, ಅದಕ್ಕ ನಿನಗ ಹಚ್ಚಿರ್ತಾನ.
ಏನ್ ಆತ್ ಹೇಳಿ ಹೊಳ್ಳ ಮಳ ಹಚ್ಚಿ ನೋಡು, ಇಷ್ಟ್ ದಿನ ಆಗಿದ್ದು ಆಗಿ ಹೋತ.
ಹಾ.
ಮುಂದ್ ಬಾ, ಹಿಂಗ ನಡ್ಕೊಂತ ಹೋಗೋಣ. ಮತ್ ಯಾರ ನೋಡಿ ಗೀಡಿ ಹೇಳಿ ಹೇಳಿ ಏನ್ ಚಪ್ಪಲ್ ಬಿಟ್ಟ ಮಾತಾಡತೇನ್ ನಾನು, ಓಡ್ ಹೋಗಾಕ್ ಬರ್ತೈತಿ ಯಾರ ನೋಡಿ ಗಿಡಿದ್ರ ಅಂತ ಹೇಳಿ.
ಹ್ಮ್ ಹ್ಮ್ ಹೆಂಗ್ ಹೆಂಗ್ ಓಡಿ ಹೋಗುದ?
ಪಟ್ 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 ಓಡಿ.
ಹಿಂಗ್ ಕಬ್ಬಿನ ಹೊಲ್ದಾಗ ಓಡಿ ಹೋಗಾಕ್ ಬರುದಿಲ್ಲ.
ಕಬ್ಬಿನ ಹೊಲ್ದಾಗ ಏನ್ ಎಲ್ಲಾ ರಾಡ್ ಐತ್ ನೋಡಲ್, ದತ್ಯಾವ್ ಹಾದ ನೋಡಿ ಇಲ್ಲಿ ಮಳಿ ಐತ್, ಗಟ್ರ ತುಂಬ ಹೆರ್ಯಾಕತ್ತಾವ ಹಂಗ.
ಮಳಿ ಆನ್ ಮಳಿ ಕಟ್ಟತೈತಿನ.
ಆ ನಮ್ನಿ ಕಟಿದೇನ 3 ಫೂಟ್ ಹಸಿ ಆಗಿ ಹೋಗೇತ್ ತಳಗ.
3 ಫೂಟ?
ಹಾ.
ನಾ ಹಂಗಾರ 3 ಇಂಚ್ ಹಸಿ ಆಗೈತೆ ಅಂತ ಮಾಡಿದ್ದಿಲ್ಲ.
3 ಇಂಚ್ ಯಾಕ, 3 ಫೂಟ್ ಆ ನಮ್ನಿ 3 ತಾಸ್ ಕಟ್ಟದತ್ ಮಳಿ ಅನ್ನೋದು.
ಏನ್ ಹೋಲ್ ಬಿಡು, ಮಳಿ ಆದ್ರ ಆಗವಲ್ದು, ನನ್ ಮಳಿ ಆಗಾಕತ್ತಿಲ್ಲ, ತಗೊಂಡ್ ಏನ್ ಮಾಡುದು?
ನಿನ್ ಮಳಿ ಎಲ್ಲ ನಿನ್ ಹೆಂಡತಿ ಮುಂದ್ ತೋರಿಸ್ಬೇಕ ನೀ. ಎಲ್ಲಾರ್ಗು ಇದ್ದ ನಿನ್ ಹೆಂಡತಿನಲ್ಲಿ ಆರಾಮಾಗಿ ಮನಗಿಸಿ ಯಾರ್ ಸಿಗ್ತಾರ ನೋಡ್ ಅವ್ರ ಮಳಿ ತೋರಿಸ್ತಾನ ಬಾ, ಮಳಿ ತೋರಿಸ್ತಾನ ಬಾ ಅಂದ್ರ ಯಾರ್ ಬರ್ಬೇಕು? ಅವ್ರ ಗಂಡುಗಳು ಇರ್ತಾರ ತೋರ್ಸೋರ್.
ನಾನು ತೋರ್ಸೋದ ಬ್ಯಾರೆ ಆಕತ್ತಲ್ಲ, ಅವ್ರ ಗಂಡ ತೋರ್ಸೋದ ಬ್ಯಾರೆ ಆಕತ್ತ.
ನೋಡು, ಇಂತ ಕಬ್ಬನಿಂತ ಕಬ್ಬ ತಡ್ದಿಲ್ಲ ಮಳಿಗೆ.
ಹಾ, ಆದ ಮಳಿಯಾಗಿ ಈಗ ನಮ್ಮ
ನಿನ್ನ ಕಡ್ತಕ್ಕ ನನಗರ ಸಾಕ್ ಬೇಕಾ ಹೋಗೈತಿ. ತಗೋ ಹಿಡಿ ಫೋನ್ ಇಟ್ಕೋ ಇದನ್ ಬಂದ್. ನನ್ ಗಂಡ ಮ್ಯಾಲ್ರ ಮ್ಯಾಲ್ ಮ್ಯಾಲ್ರ ಮ್ಯಾಲ್ SMS ಮಾಡತ್ತ, ನಾನು ಅಲ್ಲಿ ಹೋಗುವನ್ ಕೊಡಂತಿ ಸೈಲೆಂಟ್ ಮಾಡ್ಯಾನಿ, ಇಟ್ಕೋ.
ಅಲ್ಲ, ನಿನ್ನ ಗಂಡ SMS ಮಾಡಿದಕ್ಕೆ ನಾ ಹೆಂಗ್ ಇಟ್ಕೋಬೇಕು ಅದನ್ನ?
ನೀ ಮತ್ ಇಟ್ಕೋ, ನೀ ರಿಪ್ಲೈ ಮಾಡ್, ನನ್ನ ಸಾಕಾಗೈತ.
ಇನ್
ರಿಪ್ಲೈ ಮಾಡಿ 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 ತಲಿ ಕೆಟ್ಟ ಹೋಗ್ಬಿಟ್ಟತ್ ನನಗ್.
ಗಂಡ ಗಂಡಸರ ರಿಪ್ಲೈ ಮಾಡ್ರ ಚಂದ ಆಗುಲ್ಲ ಅದ.
ಹಾ.
ನಿನ್ ಗಂಡಗ್ ನಿನ್ನೆ ರಿಪ್ಲೈ ಮಾಡ್ರ ಚಂದ ಅದ.
ಮತ್ ನನ್ ಗಂಡಗ್ ನಾ ರಿಪ್ಲೈ ಮಾಡ್ತೇನಿ, ನೀ ಯಾಕ್ ನನಗ್ ಗಂಟು ಬಿದ್ದಿ ನನ್?
ನಾನ್ ಆಗುದನ ಅವ ಏನ ಕೈ ತಪ್ಪಿ ಹಾಕಿರ್ತಾವ, ಮತ್ತೆ ತಪ್ಪಾಗ್ಯದ ತಗೋರಿ ಅನ್ನೋದ.
ತಪ್ಪಾಗೆ ತರ ತಗೋ ಬಿಟ್ಟಾಗೆ ತರ ತಗೊಂಡು ನನಗ ಅದನ್ನ ಏನು ಹೇಳ್ಬೇಡ.
ಹಾ ಹಾ.
ಏನ ನಾ ಏನ್ ಹೇಳಂತೀನಿ ಅಷ್ಟ ಅರ್ಥ ಮಾಡ್ಕೋ.
ಏನ್ ಅರ್ಥ ಮಾಡ್ಕೊಳ್ಳಿ ಈಗ?
ನನಗ ನೀ ಹಗಲ ಮಗಲ ಫೋನ್ ಹಚ್ಚಾಕ್ ಹೋಗ್ಬೇಡ. ನನಗ ಬಾಬಾ ಇವತ್ತ ಲಾಸ್ಟ್ ನಾವ್ ಮೀಟ್ ಆಗೋದಿನ್ನ.
ಹಾ, ಒಂದ್ ಇವತ್ತ ಲಾಸ್ಟ್ ಮೀಟ್ ಆಗೋದು.
ನೀನು ನಿನ್ ಹೆಂಡ್ತಿದಾಳ ಬಂಗಾರದಂತೆ, ನನಗೂ ನನ್ ಗಂಡ ಅದಾನ ವಜ್ರದಂತಾವ್.
ಹಾ, ನಂಗೂ ನಂಗೆ ಹೆಂಡ್ತಿದ ವಜ್ರ ಅಂತ ನಿನ್ನ ಗಂಡ ಅದಾನು, ನನಗೂ ಹೆಂಡ್ತಿ ಅದಾಳು.
ಹಾ. ಮತ್ ಯಾಕ್ ನನ್ ಬೆನ್ ಹತ್ತಿ ನನಗ ಅದನ್ನ ಹೇಳ.
ಹಂಗಲ್ಲದು, ಒಬ್ಬಾಕಿ ಕಳೆ ತೆಗಿತೀನ ಹೊಲ್ದಾಗ ಕುಂತ.
ಮತ್ ಅದಕ್ಕ ಕಳೆ ತೆಗಿಯಾಕರ ನಡಿ, ಎರಡ್ ಸಾಲರ ಹಸನಕ್ಕ ಇಷ್ಟ್ ಮಾತಾಡ್ಕೊಂತ.
ಹ್ಮ್ ಅದಕ್ಕೆ ನನ್ನ ಇಬ್ರು ಕೂಡಿ ಮಾತಾಡ್ಕೊಂತ ತೆಗದ್ರ ಚಂದ ಅಲ್ಲ, ಹೊಲಾನು ಸ್ವಚ್ಛ ಆಕತಿ, ಎಲ್ಲ ಆಕತಿಲ್ಲ, ಕೆಲಸ ಆಕತಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಒಮ್ಮೆಲೆ ಹಂಗೆ ನಿರ್ಧಾರ ಮಾಡಬಾರ್ದು.
ಹ್ಮ್.
ನಾನು ಹೆಲ್ಪ್ ಮಾಡ್ತೀನಿ, ನನಗೆ ನೀ ಹೆಲ್ಪ್ ಮಾಡು, ಇಬ್ರು ಹೆಲ್ಪ್ ಮಾಡ್ಕೊಂತ ಇರ್ಬೇಕು.
ವಿಚಾರ ಮಾಡಿದಿಲ್ಲ ಹೇಳು. ಆಜು ಬಾಜು ಮಂದಿ ಹೋಗೋರ್ ಬರೋರು ಇಂಥವ್ರು ನನ್ ಗಂಡನ್ ಮುಂದ್ ಹೇಳಿದ್ರು ನಾ ಏನ್ ಮಾಡ್ಲಿ ಹೇಳ, ಹೇಳ್ಬಿಡು.
ಹಂಗ ಅದು ಹೇಳಾರ್ ಹೇಳ್ತಾರ.
ಹೇಳೋರು ಇರ್ಬೇಕಂತ ಭೂಮಿ ಮ್ಯಾಗ. ಅವ್ರಿದ್ದಾಗ ನಮ್ಮ ಮುಂದ್ ಜೀವನ ಅಂತ.
ಮತ್ ಈಗ ನನ್ನ ಅಂತ ಬಿಡುದಿಲ್ಲ. ಅಷ್ಟಿದ್ದ ಆಕಿನ್ ಯಾಕ್ ಮದ್ವಿ ಮಾಡ್ಕೊಂಡಿ? ನಾನ್ ಮಾಡ್ಕೊಂಡಿದ್ರ ಆಗಿ ಬರ್ತಿತ್ತಲ್ ನೀನ.
ಅವಾಗ ನೀ ಸಿಗ್ಲಿಲ್ಲಲ್ಲ, ಅವಾಗ ಮಾಡ್ಕೋತಿದ್ದಿಲ್ಲ ನಾನಿಲ್ಲ.
ನಾನ್ ನಿನ್ ಹಿಂದ್ ಬಾಂಡೆ ತಿಕ್ಕೊಂಬಂದ್ ದಿನಾ ಅದಕ್ಕ ಕುಂತ್ಕೊಂಡ್ ನೋಡ್ತಿದ್ದಿ ಕಾಣಸ್ತತ್ ನಿಮ್ ಮನಿ ಕಟ್ಟಿ ಮೇಲ್ ಕುಂತೀನಿ.
ಹಾ, ಮತ್ ಅವಾಗ ಅದಕ್ಕ ಸಿಗ್ಲಿಲ್ಲ, ಅವಾಗ ಮಾಡ್ಕೊಂಡಿ. ಈಗಾರ ಈಗ ಏನಾಗಿಲ್ಲ ತಗೋ, ನೀನ್ ನಿನ್ ಗಂಡನ ಪ್ರೀತಿ ಮಾಡ.
ನೀನು ನನ್ ಮಾಡ್ತೀಯ.
ಹಾ ರೀ, ಇಷ್ಟೇ ಬಾಳ ಇರುದಿಲ್ಲ ಅಂತ.
ನೋಡು, ನೀನ್ ಯಾರೋ ನನ್ಗ್ ಗೊತ್ತಿಲ್ಲ.
ಹಾ.
ನನ್ನ ಗಂಡ ಚಲೋ ಅದಾನ, ಎಲ್ಲಾ ತಂದ್ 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 ಹಾಕ್ತಾನ.
ಹಾ.
ನೀನು ನನಗ ಹೊಳ ಮಳ ಕಾಡ್ಬೇಡ, ನನ್ ಫೋನ್ ತಾಯಿನ್.
ಹಂಗಲ್ಲ.
ಫೋನ್ ಮಾಡಿ ಹೇಳ್ತಾನ ತಗೊಂಬ ನಾ ಇನ್.
ಹಂಗಲ್ಲ, ನನ್ಗೇನ್ ಹುಳುಕ್ ಹತ್ತೈತೇನ? ಚಂದನ ಇಲ್ಲಲ್ಲ ನಾನು.
ನೀ ಚಂದ ಅದಿ.
ಹಾ.
ನಿನ್ ಹುಳಕ್ ಹತ್ತೈತಂತ ನಾ ಹೇಳಾತಿಲ್ಲ.
ಮತ್ ನಿನ್ ಗಂಡ ಅಟ್ಟ ಚಂದ ಅದಾನ ಅಂತಂದ್ ಅಲ್ಲ, ನಿನ್ ಗಂಡ ಅಟ್ಟ ಚಂದ ಅದಾನ ಅಂತಂತಿ ಅಂದ್ರ ನಿನ್ ಗಂಡ ನೀನ್ ಚಂದನಲ್ಲ, ನಮ್ಗಲ್ಲ ನಮ್ಗ್ ಹುಳುಕ್ ಹತ್ತೈತೇನ?
ನಾ ಏನ್ ಮಾಡ್ಲಿ ಹೇಳೇನ್?
ನಾವು ಚಂದ ಅದೇವಿ. ಯೋಚನೆ ಮಾಡು ಮಾಡಿ ಒಂದ್ ಕಿಲಿನ ಕಡ್ಡಿ ಮುರಿಬೇಡ, ಹಿಂಗ ಕಡ್ಡಿ ಸೀದಾ ಇರ್ಲಿ. ಹಾ, ಯೋಚನೆ ಮಾಡ, ನಾನು ಬರ್ತೇನೆ. ನಾಳೆಗೆ ಬಂದ ಕ್ಯಾಬೇಜ್ ಗಡ್ಡ್ಯಾಗ ಕೈ ಕೆತ್ತೋನಂತ ಇಬ್ರು ಕೂಡಿ.
ಆತ, ಯೋಚನೆ ಮಾಡಿ ಹೇಳ್ತೇನೆ ತಗೋ ಹೋಗಿ.